ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಚಾಲನೆ. ಬೆಂಗಳೂರು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ 34ನೇ ವರ್ಷದ ರಾಜೀವ್ ಗಾಂಧಿ ಯಾತ್ರೆ ಕಾರ್ಯಕ್ರಮ ಉದ್ಘಾಟನೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್, ರಾಜ್ಯಸಭಾ ಸದಸ್ಯರು, ಕಾರ್ಯಾಧ್ಯಕ್ಷರಾದ ಜಿ.ಸಿ.ಚಂದ್ರಶೇಖರ್, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್.ದೊರೈರವರು, ಕಾಂಗ್ರೆಸ್ ಮುಖಂಡರಾದ ಮುಳಗುಂದ್, ರಾಮಚಂದ್ರ, ಪುಟ್ಟಸ್ವಾಮಿಗೌಡ, ಲಕ್ಷ್ಮೀ ವೆಂಕಟೇಶ್, ಗೌರವ ಅಧ್ಯಕ್ಷರಾದ ಶ್ರೀನಿವಾಸಪ್ಪ, ಪಿ.ಮಾಣಿಕ್ಯ ರೆಡ್ಡಿ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಚಾಲನೆ ನೀಡಿದರು.
ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ.
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಇವತ್ತು ಚಾಲನೆ ನೀಡ್ತಾ ಇದ್ದೀರಾ.
ಪ್ರತಿ ವರ್ಷ ಜ್ಯೋತಿ ಯಾತ್ರಾ ಮಾಡಿದ್ರೆ ಈ ವರ್ಷನೂ 34ನೇ ವರ್ಷ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕೆಪಿಸಿಸಿಯಲ್ಲಿ ಬಂದು ಇವಾಗ ರಾಮಲಿಂಗಾರೆಡ್ಡಿಯವರು, ದಿನೇಶ್ ಗುಂಡೂರಾವ್ ಅವರು ಬಂದು ಉದ್ಘಾಟನೆ ಮಾಡಿ ನಮ್ಮನ್ನು ಇಲ್ಲಿಂದ ಕಳಿಸ್ಕೊಡ್ತಾರೆ. ನಾವು ಮೈಸೂರು, ನಂಜನಗೂಡು, ಗುಂಡ್ಲುಪೇಟೆ, ಕೊಯಂಬತ್ತೂರು, ಕೇರಳ, ಪಾಂಡಿಚೇರಿ, ಶ್ರೀಪೆರಂಬದೂರು ಹೋಗ್ತೀವಿ. ಶ್ರೀಪೆರಂಬದೂರು ರಾಜೀವ್ ಗಾಂಧಿ ಸಮಾಧಿಯಲ್ಲಿಟ್ಟು ಇದನ್ನು ಪ್ರಾರ್ಥನೆ ಮಾಡ್ತೀವಿ. ಮೇ 21ನೇ ತಾರೀಕು ರಾಜೀವ್ ಗಾಂಧಿ ಡೆತ್ ಆನಿವರ್ಸರಿ ಡೇ ಪ್ರಾರ್ಥನೆ ಮಾಡ್ತೀವಿ. ಉಗ್ರಗಾಮಿಗಳು ಇರಬಾರ್ದಂತ, ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದಂತ ಪ್ರಾರ್ಥನೆ ಮಾಡ್ತೀವಿ.
34 ವರ್ಷದ ಒಂದು ಕಂಟಿನ್ಯೂಯಸ್ ಒಂದು ಇದು ಯಾತ್ರೆ ಇವತ್ತು ಇದರಿಂದ ಇದು ನಮ್ಮ ಕೆಪಿಸಿಸಿ ಆಫೀಸಿಂದ ಚಾಲನೆ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಪ್ರಕಾಶ್ ಅವರು ಮುಂಚೆಯಿಂದ ತಗೊಂಡು ಹೋಗ್ತಾ ಇದ್ರು. ಆದರೆ ಇವಾಗ ಪ್ರಕಾಶ್ ಅವ್ರ ನಂತರ ಇವಾಗ ದೊರೆಯವ್ರ ಟೀಮು ಸಂಪೂರ್ಣವಾಗಿ ಅವ್ರದ್ದೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತೊಂದು ದಿವಸ ಕಳೆದ 4 ವರ್ಷಗಳಿಂದ ಇವತ್ತು ಸತತವಾಗಿ ಇವತ್ತು ದೊರೆ ಅಂಡ್ ಟೀಮು ನಮ್ಮದು ಇದನ್ನ ರಾಜೀವ್ ಯಾತ್ರೆ ನಡೆಸ್ಕೊಂಡು ಬರ್ತಾ ಇದೆ. ಇದು ನಮ್ಮ ಕಾಂಗ್ರೆಸ್ನವರಿಗೆ ಒಂದು ಅಂತಃಕರಣದ ವಿಚಾರ ಅಂತ ಅಂದ್ರೆ ತಪ್ಪಾಗಲ್ಲ, ಇದೊಂದು ಮಾನವೀಯತೆ ವಿಚಾರ ಅಂದ್ರೆ ತಪ್ಪಾಗಲ್ಲ. ಯಾಕೆ ಅಂತ ಅಂದ್ರೆ ನಾನು ಯಾವಾಗಲೂ ಕೂಡ ನನ್ನ ಭಾಷಣಗಳಲ್ಲಾಗಲಿ ಎಲ್ಲ ಕಡೆನೂ ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಪ್ರತಿಭಾವಂತರು ಡಿಸಿಷನ್ ಮೇಕಿಂಗ್ ಜಾಗದಲ್ಲಿ ಕುತ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಯಾವತ್ತೂ ಕೂಡ. ಯಾಕೆಂದ್ರೆ ಪ್ರತಿಭಾವಂತರು ಕುತ್ಕೊಂಡ್ರೆ ಮಾತ್ರ ಆ ಜಾಗಗಳಲ್ಲಿ ಏನಾದರೂ ಒಂದು ಸಮಾಜಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಮಾಡೋದಕ್ಕೆ ಸಾಧ್ಯ. ಅದೇ ರೀತಿಯಲ್ಲಿ ಒಂದು ವಿಷನರಿ ರಾಜಕಾರಣಿ ಅಂದ್ರೆ ಮುಂದಾಲೋಚನೆ ಇಟ್ಕೊಂಡು ಮಾಡುವಂಥ ರಾಜಕಾರಣಿಗಳಲ್ಲಿ ಒಂದು ಆದರ್ಶ ಪ್ರಿಯನಾಗಿದ್ದಂಥವ್ರು ರಾಜೀವ್ ಗಾಂಧಿ ಅವರು. ರಾಜೀವ್ ಗಾಂಧಿ ಅವರು ಎಷ್ಟು ಪ್ರತಿಭಾನ್ವಿತರಾಗಿದ್ರು ಅಂತ ಅಂದ್ರೆ ಅವತ್ತಿನ ಕಾಲಕ್ಕೆ ಅವರು IT ನ ತರಬೇಕು ಒಂದು ನಮ್ಮ ದೇಶಕ್ಕೆ ಅಂತ ಏನು ಯೋಚನೆ ಮಾಡಿದ್ರು. ಇವತ್ತು IT ನಲ್ಲಿ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಇವತ್ತು ನಾವು ಮುಂಚೂಣಿನಲ್ಲಿದ್ದೀವಿ. ಇವತ್ತು ಫಾರಿನರ್ಸ್ ಬಂದ್ಬಿಟ್ಟು ಇಂಡಿಯಾಗೆ ಬಂದು ಕೆಲಸ ಮಾಡುವಂತ ಪ್ರವೃತ್ತಿ ಸ್ಟಾರ್ಟ್ ಆಗಿದ್ದು ರಾಜೀವ್ ಗಾಂಧಿ ಅವರಿಂದ. ಯಾಕೆ ಅಂತ ಅಂದ್ರೆ ನಾವು ಇಲ್ಲಿಂದ ಬೇರೆ ದೇಶಕ್ಕೆ ಉದ್ಯೋಗ ಹುಡಿಕೊಂಡು ಹೋಗ್ತಿದ್ವಿ. ಆದರೆ ಉದ್ಯೋಗ ಹುಡಿಕೊಂಡು ಬೇರೆ ದೇಶದವ್ರು ಕೂಡ ನಮ್ಮ ದೇಶಕ್ಕೆ ಬರೋ ರೀತಿಯಲ್ಲಿ ಮಾಡಿದ್ದು, ಫೌಂಡೇಶನ್ ಹಾಕಿದ್ದು ರಾಜೀವ್ ಗಾಂಧಿ ಅವರು.
ಸೊ ಹಾಗಾಗಿ ಅವ್ರದ್ದೇನಾದ್ರೂ ಮುಂದಾಲೋಚನೆ ಯಾವಾಗಲೂ ಕೂಡ ಒಬ್ಬ ರಾಜಕಾರಣಿಗೆ ಇರಬೇಕಾದಂತ ಒಂದು ವಿಷನ್ ಏನಿದೆ ಅದು ಇದ್ದಿದ್ದು ರಾಜೀವ್ ಗಾಂಧಿ ಅವ್ರಿಗೆ. ಅವ್ರನ್ನ ನಾವು ಬೇಗ ಕಳ್ಕೊಂಡ್ವಿ. ಯುವಕರಿಗೆ ಮತದಾನ 18 ವರ್ಷಕ್ಕೆ ಕೊಟ್ಟಿದ್ದು ಕೂಡ ರಾಜೀವ್ ಗಾಂಧಿ ಅವರು. ಆ ಕಾರಣಕ್ಕೆ ಮೋಸ್ಟ್ ಪ್ರಾಬಲಿ ಅವರು ಇದ್ದಿದ್ರೆ ಇವತ್ತು ದೇಶನ ಯಾವ ರೀತಿಯಲ್ಲಿ ಮುನ್ನಡೆಸ್ತಿದ್ರು ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಬಹಳ ಕಷ್ಟ ಸಾಧ್ಯ. ಯಾಕೆ ಅಂತಂದ್ರೆ ಅವರು ಮಾಡಿ ಹೋದಂತ ಒಂದು ಭದ್ರ ಬುನಾದಿ ಮೇಲೆ ಇವತ್ತು ನಾವು ಸಾಕಷ್ಟು ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಭಾರತ ತುಂಬಾ ಒಂದು ಮುಂಚೂಣಿ ರಾಷ್ಟ್ರವಾಗಿ ಮುಂದೆ ಹೋಗ್ತಾ ಇದೆ. ಪರ್ಟಿಕ್ಯುಲರ್ ಆಗಿ IT ನಲ್ಲಿ ಭಾರತದ ರಫ್ತ್ನಲ್ಲಿ ಸುಮಾರು 42% ಇವತ್ತು ಬೆಂಗಳೂರು ರಫ್ತು ಮಾಡ್ತಾ ಇದೆ ಅಂತಂದ್ರೆ ಅದರ ಕೊಡುಗೆ ಇವತ್ತೊಂದು ದಿವಸಕ್ಕೆ ರಾಜೀವ್ ಗಾಂಧಿ ಅವ್ರಿಗೆ ಸಲ್ಲಬೇಕು. ಅದ್ರ ಜೊತೆಗೆ ಇವತ್ತೆಲ್ಲ ಐಷಾರಾಮಿ ಕಾರ್ಗಳಲ್ಲಿ ನಾವು ಓಡಾಡ್ತಾ ಇದ್ದೀವಿ. ಆ ಕಾರ್ಗಳನ್ನ ಭಾರತಕ್ಕೆ ತರಬೇಕು ಅಂತ ಚಿಂತನೆ ಮಾಡಿದ್ದು ಕೂಡ ಇದೇ ರಾಜೀವ್ ಗಾಂಧಿ ಅವರು. ಆ ಪರಿಣಾಮ ಇವತ್ತೊಂದು ದಿವಸ ಹಳ್ಳಿ ಹಳ್ಳಿನಲ್ಲಿ ಕೂಡ ಬೆಂಚ್ ಗಾಡಿಗಳು ಓಡಾಡುವಂತ ಪ್ರವೃತ್ತಿ ಆ ಒಂದು ಇದು ಇವತ್ತು ಪ್ರಾರಂಭ ಆಗಿದೆ. ಆದ್ರಿಂದ ಇಂಥ ಒಂದು ಮಹಾನ್ ನಾಯಕನ
ರಾಜೀವ್ ಗಾಂಧಿಯವರು ನಮ್ಮ ದೇಶದ ಪ್ರಧಾನಿಯ ಮಂತ್ರಿ ಆಗಿದ್ದಾಗ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನ್ಯೂ ಟೆಕ್ನಾಲಜೀಸ್, ಇವತ್ತು ಕಂಪ್ಯೂಟರ್ಸ್ ಐತೆ, ಮೊಬೈಲ್ಸ್ ಐತೆ, ಇನ್ನೂ ಅನೇಕ ರೀತಿಯ ಟೆಕ್ನಾಲಜಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ನಿಮ್ಮೆಲ್ಲರ ನೇತೃತ್ವದಲ್ಲಿ ರಾಜೀವ್ ಗಾಂಧಿ ಅವರಿಲ್ಲ. ಇವತ್ತು ಇದಕ್ಕೆ ಬೇಕಾಗಿರುವಂಥ ನ್ಯೂ ಐಟಮ್ಸ್ ಎಲ್ಲನೂ ಅವರೇ ತಯಾರು ಮಾಡಿಕೊಳ್ಳೋಕ್ಕೆ ಒಂದು ಪ್ಲ್ಯಾನ್ ಎಲ್ಲ ಕೊಟ್ಟಿದ್ದಾರೆ. ಅಂಥವ್ರನ್ನ ಇವತ್ತಿನ ದಿವಸ ಉಗ್ರಗಾಮಿಗಳಿಂದ ಹತರಾಗಿದ್ದಾರೆ. ಅದಕ್ಕೋಸ್ಕರ ಅವರ ಹೆಸರಿನಲ್ಲಿ ಎಸ್.ಎಸ್. ಪ್ರಕಾಶಂ ಅವರು 30 ವರ್ಷ ಸತತವಾಗಿ ಮಾಡ್ಕೊಂಡ್ಬಂದರು. ಎಸ್.ಎಸ್. ಪ್ರಕಾಶಂ ಅವರು ಮಾಡಿದ ಮೇಲೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೊರೆ ಸಾಹೇಬರು ಇದನ್ನು ವಹಿಸ್ಕೊಂಡು ಅವರೇ ಒಂದು ಇಲ್ಲ ಮಾಡಲೇಬೇಕು, ರಾಜೀವ್ ಗಾಂಧಿ ಅವರ ಹೆಸರು ತರಲೇಬೇಕು. ಅವ್ರ ಮನೆತನದಲ್ಲಿ ಆಲ್ರೆಡಿ ಇಂದಿರಾ ಗಾಂಧಿ ಅವ್ರನ್ನ ಇದು ಮಾಡಿದ್ದಾರೆ, ಟೆರರಿಸ್ಟು ಅಟ್ಯಾಕ್ ಮಾಡಿದ್ದಾರೆ, ರಾಜೀವ್ ಗಾಂಧಿ ಸಾಹೇಬ್ರನ್ನ ಅಟ್ಯಾಕ್ ಮಾಡಿದ್ದಾರೆ. ಅದರಿಂದ ಅವ್ರ ಹೆಸರು ತರಲೇಬೇಕಂತ ಅವರು ದಿಟ್ಟ ನಿರ್ಧಾರ ತೆಗೆದುಕೊಂಡು ಇವತ್ತು ದಿವಸ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಚಾಲನೆ ನೀಡಿರುವಂಥ ನಮ್ಮ ಕರ್ನಾಟಕದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದಲಿತ ನಾಯಕರಾದಂಥ ಮತ್ತು ಹಿಂದುಳಿದ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು ಕೈ ಜೋಡಿಸಿದ್ದಾರೆ. ಧೀಮಂತ ನಾಯಕ ನಮ್ಮ ನಿಮ್ಮೆಲ್ಲರ ನಮ್ಮ ಕೆ.ಸಿ. ವೇಣುಗೋಪಾಲ್ ಸರ್ ಅವರು ಅಲ್ಲಿಂದ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು ಇವತ್ತು ಡೆಪ್ಟಿ CM ಆಗಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಎಲ್ಲರನ್ನೂ ಒಟ್ಟಿಗೆ ಕೂಡಿಸ್ಕೊಂಡು ಧೀಮಂತ ನಾಯಕ ಇವತ್ತಿನ ದಿವಸ ಕೆಲಸ ಮಾಡಿ ಅವರ ನೇತೃತ್ವದಲ್ಲಿ, ದೊರೆಯವರ ನೇತೃತ್ವದಲ್ಲಿ ಈ ಒಂದು ಟೆರರಿಸ್ಟಲ್ಲಿ ಇರಬಾರ್ದು ಅನ್ನೋ ಒಂದು ಬಗ್ಗೆ ಇವತ್ತು ನಮ್ಮ ದೊರೆಯವರು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅವರ ದಿಟ್ಟತನದಿಂದ ನಾವೆಲ್ಲ ಒಂದು ಅವರ ಫ್ಯಾಮಿಲಿಯಾಗಿ 33 ವರ್ಷದಿಂದ ರಾಜೀವ್ ಗಾಂಧಿ ಜ್ಯೋತಿನ ಇವತ್ತು 34ನೇ ವರ್ಷ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆನ ಹಮ್ಮಿಕೊಂಡಿದ್ದೇವೆ. ಇವತ್ತು ದಿವಸ ಇಲ್ಲಿಂದ ನಾವು ಮೈಸೂರು ಮೂಲಕವಾಗಿ ತಮಿಳುನಾಡು, ಪಾಂಡಿಚೇರಿ ಮತ್ತು ಕೇರಳ ನೋಡಿಕೊಂಡು ಮತ್ತೆ ಪೆರಂಬೂರು.